ಇದು ಸಿದ್ದರಾಮಯ್ಯವ್ರನ್ನ ಡಿ.ಕೆ. ಶಿವಕುಮಾರ್ ಹೊಗಳ್ತಾರೆ. ರಾಜ್ಯದಲ್ಲಿ ಆ ಥರ ಒಗ್ಗಟ್ಟಿಲ್ಲ ಬಿಜೆಪಿ ಇದರಲ್ಲಿ, ಮತ್ತೆ ನಿಮ್ಮ ರಾಜೀನಾಮೆ ರೀತಿ ಕೊಡೋ ರೀತಿಯಲ್ಲಿ ಎಲ್ಲ ಮಾತಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ.
ಯಾರನ್ನ ರಾಜೀನಾಮೆ ತಗೊಂತಾರಂತೆ?
ಆಮೇಲೆ ಕೆಲವ್ರನ್ನ ಒಂದು ಪಕ್ಷ ವರ್ಗದೆಲ್ಲ Vijayendra ನ ರಾಜೀನಾಮೆ ಕೊಡ್ಬೇಕು ಅನ್ನೋ ರೀತಿಯಲ್ಲಿ ವರ್ಗ.
ನಾ ಒಂದೇ ಮಾತಿನಲ್ಲಿ ಹೇಳಿದ್ನಲ್ಲ, Vijayendra ನ ಬದಲಾವಣೆ ಮಾಡ್ಬೋದು ಅಂತ ಅದರ ಭ್ರಮೆನಲ್ಲಿದ್ರೆ ಅವ್ರು ಯಾರೂ ಕೂಡ ಒಳ್ಳೆ ಸುದ್ದಿ ಬರೋದಕ್ಕೆ ಸಾಧ್ಯ ಇಲ್ಲ.
ಹಾಂ ಸರ್.
ಪಕ್ಷದ ವರಿಷ್ಠರಿಗೆ ನಾನು ಮಾಡ್ತಾ ಇರ್ತಕ್ಕಂಥ ಪ್ರಯತ್ನದ ಬಗ್ಗೆ ಸಮಾಧಾನ ಇದೆ. ಎಲ್ರನ್ನೂ ಕೂಡ ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥ ಪ್ರಯತ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇನೆ. ಆದ್ರೆ Yadiyurappa ನವ್ರ ಮಗ ಆಗಿರೋದೇ ಅಪರಾಧ ಅನ್ನೋ ರೀತಿಯಲ್ಲಿ ಕೆಲವರು ಏನ್ ಮಾತನಾಡ್ತಾ ಇದ್ದಾರೆ, ಬರುವಂತ ದಿನಗಳ ಉತ್ತರವನ್ನ ಕೊಡ್ತೇನೆ.
ಉಚ್ಚಾಟನೆ ಆಗುತ್ತೆ ಸರ್?
ಏನಪ್ಪಾ,
ಉಚ್ಚಾಟನೆ ಆಗುತ್ತೆ ಸರ್? ಈಗ ಒತ್ತಾಯ ಮಾಡ್ತಾ ಇದ್ದಾರೆ ನಿಮ್ಮಲ್ಲೇ ಸಾಕಷ್ಟು ಜನ.
ನಾನು ಉಚ್ಚಾಟನೆ ಮಾಡ್ಬೇಕು ಅಂತೇಳಿ ದೆಹಲಿಗೆ ಹೋಗಿ ಕಂಪ್ಲೇಂಟ್ ಹೇಳ್ತಾ ಇಲ್ಲ. ವರಿಷ್ಠರು ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದಾರೆ. ದಿನನಿತ್ಯ ಹಾದಿಲಿ ಬಿದಿಲಿ ಇವ್ರೇನ್ ಮಾತನಾಡ್ತಾ ಇದ್ದಾರೆ, ಪತ್ರಿಕೆಗಳು ಕೂಡ ಬರ್ತಾ ಇದೆ, ಅವ್ರದೇ ಅಂತ ಮಾಹಿತಿಗಳನ್ನ ಪಡೆದುಕೊಂಡಿದ್ದಾರೆ. ಏನಾಗ್ಬೇಕು ಆಗ್ತದೆ.
ಸರ್, ಇದೇ ರೀತಿ ಮುಂದುವರಿತಾ ಇದ್ರೆ ಹೇಗೆ ಸರ್ ಬಿಜೆಪಿ?
ಬಹಳ ಜನ ಮುಂದುವರಿತದೆ ನನಗೆ ಅನ್ಸಲ್ಲ, ನೋಡೋಣ.
ಸರ್, ಆರ್.ಬಿ. ತಿಮ್ಮಾಪುರ ಅವರು ಸಚಿವರ ಭ್ರಷ್ಟಾಚಾರ ನೋಡಿ ಒಂದು ರೀತಿ ನನಗೆ ಒಂಥರ ಹೊಸ ಒಂದು ರೀತಿ ಅನಿಸಿದೆ, ಹೊಸ ಯೋಜನೆ ಜಾರಿ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ
ಎಲ್ಲ ಎಲ್ಲ ಅಧಿವೇಶನದಲ್ಲಿ ಮಾತಾಡ್ತೀವಿ ಬಿಡಿ.
ಇದು ಸಿದ್ದರಾಮಯ್ಯವ್ರನ್ನ ಡಿ.ಕೆ. ಶಿವಕುಮಾರ್ ಹೊಗಳ್ತಾರೆ. ರಾಜ್ಯದಲ್ಲಿ ಆ ಥರ ಒಗ್ಗಟ್ಟಿಲ್ಲ ಬಿಜೆಪಿ ಇದರಲ್ಲಿ, ಮತ್ತೆ ನಿಮ್ಮ ರಾಜೀನಾಮೆ ರೀತಿ ಕೊಡೋ ರೀತಿಯಲ್ಲಿ ಎಲ್ಲ ಮಾತಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ.
ಯಾರನ್ನ ರಾಜೀನಾಮೆ ತಗೊಂತಾರಂತೆ?
ಆಮೇಲೆ ಕೆಲವ್ರನ್ನ ಒಂದು ಪಕ್ಷ ವರ್ಗದೆಲ್ಲ Vijayendra ನ ರಾಜೀನಾಮೆ ಕೊಡ್ಬೇಕು ಅನ್ನೋ ರೀತಿಯಲ್ಲಿ ವರ್ಗ.
ನಾ ಒಂದೇ ಮಾತಿನಲ್ಲಿ ಹೇಳಿದ್ನಲ್ಲ, Vijayendra ನ ಬದಲಾವಣೆ ಮಾಡ್ಬೋದು ಅಂತ ಅದರ ಭ್ರಮೆನಲ್ಲಿದ್ರೆ ಅವ್ರು ಯಾರೂ ಕೂಡ ಒಳ್ಳೆ ಸುದ್ದಿ ಬರೋದಕ್ಕೆ ಸಾಧ್ಯ ಇಲ್ಲ.
ಹಾಂ ಸರ್.
ಪಕ್ಷದ ವರಿಷ್ಠರಿಗೆ ನಾನು ಮಾಡ್ತಾ ಇರ್ತಕ್ಕಂಥ ಪ್ರಯತ್ನದ ಬಗ್ಗೆ ಸಮಾಧಾನ ಇದೆ. ಎಲ್ರನ್ನೂ ಕೂಡ ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥ ಪ್ರಯತ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇನೆ. ಆದ್ರೆ Yadiyurappa ನವ್ರ ಮಗ ಆಗಿರೋದೇ ಅಪರಾಧ ಅನ್ನೋ ರೀತಿಯಲ್ಲಿ ಕೆಲವರು ಏನ್ ಮಾತನಾಡ್ತಾ ಇದ್ದಾರೆ, ಬರುವಂತ ದಿನಗಳ ಉತ್ತರವನ್ನ ಕೊಡ್ತೇನೆ.
ಉಚ್ಚಾಟನೆ ಆಗುತ್ತೆ ಸರ್?
ಏನಪ್ಪಾ,
ಉಚ್ಚಾಟನೆ ಆಗುತ್ತೆ ಸರ್? ಈಗ ಒತ್ತಾಯ ಮಾಡ್ತಾ ಇದ್ದಾರೆ ನಿಮ್ಮಲ್ಲೇ ಸಾಕಷ್ಟು ಜನ.
ನಾನು ಉಚ್ಚಾಟನೆ ಮಾಡ್ಬೇಕು ಅಂತೇಳಿ ದೆಹಲಿಗೆ ಹೋಗಿ ಕಂಪ್ಲೇಂಟ್ ಹೇಳ್ತಾ ಇಲ್ಲ. ವರಿಷ್ಠರು ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದಾರೆ. ದಿನನಿತ್ಯ ಹಾದಿಲಿ ಬಿದಿಲಿ ಇವ್ರೇನ್ ಮಾತನಾಡ್ತಾ ಇದ್ದಾರೆ, ಪತ್ರಿಕೆಗಳು ಕೂಡ ಬರ್ತಾ ಇದೆ, ಅವ್ರದೇ ಅಂತ ಮಾಹಿತಿಗಳನ್ನ ಪಡೆದುಕೊಂಡಿದ್ದಾರೆ. ಏನಾಗ್ಬೇಕು ಆಗ್ತದೆ.
ಸರ್, ಇದೇ ರೀತಿ ಮುಂದುವರಿತಾ ಇದ್ರೆ ಹೇಗೆ ಸರ್ ಬಿಜೆಪಿ?
ಬಹಳ ಜನ ಮುಂದುವರಿತದೆ ನನಗೆ ಅನ್ಸಲ್ಲ, ನೋಡೋಣ.
ಸರ್, ಆರ್.ಬಿ. ತಿಮ್ಮಾಪುರ ಅವರು ಸಚಿವರ ಭ್ರಷ್ಟಾಚಾರ ನೋಡಿ ಒಂದು ರೀತಿ ನನಗೆ ಒಂಥರ ಹೊಸ ಒಂದು ರೀತಿ ಅನಿಸಿದೆ, ಹೊಸ ಯೋಜನೆ ಜಾರಿ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ.
ಎಲ್ಲ ಎಲ್ಲ ಅಧಿವೇಶನದಲ್ಲಿ ಮಾತಾಡ್ತೀವಿ ಬಿಡಿ.